ಮಾತೆರೇಗ್ಲ ಸೊಲ್ಮೆಲು Thuluvere Kai Ruchiಗ್ ಮಾತೆರೆನ್ಲ ಮೋಕೆಡೆದುಕೊನೊಂದು ಯಾನ್ ನಿಕುಲ Thuluvere Kai Ruchi Ashwini. ಎಂಚೊಲ್ಲರ್ ಮಾತೆರ್ಲ ಯಾನ್ ಹುಷಾರುಲ್ಲೆ, ನಿಕುಲ ಮಾತೆರ್ಲ ಹುಷಾರುಲ್ಲರ್ ಪಂದೆನ್ನೊಂದು ಇನಿತ ಈ ವಿಡಿಯೋನು ಶುರು ಮಲ್ಪುಗ. ಇನಿ ಒಂಜಿ ರಿಕ್ವೆಸ್ಟೆಡ್ ವಿಡಿಯೋ ಪಂದ್ ಪನೊಲಿ, ಒಂಜಿ ಕೋರಿದ ಸುಕ್ಕದ ವಿಡಿಯೋ ತೋಜಲೆ ಪಂದ್ ಪಂದಿತ್ತಿರು. ಅಂಚೆ ಯಾನಿನಿ ಕಟ್ಟದ ಕೋರಿದ ಸುಕ್ಕ ಮಂತೊಂದುಲ್ಲೆ. ಎರೆಗ್ ಪೂರ ಕಟ್ಟದ ಕೋರಿ ಪಂಡ ಇಷ್ಟ ಪಲ್ಲೆ, ಒಂದು ಕೇನೆರ್ನೆ ಇಜ್ಜಿ ದಾಯ ಪಂಡ ಕಟ್ಟದ ಕೋರಿ ಪಂಡ ಎರೆಗ್ ಇಷ್ಟ ಇಜ್ಜಿ ಪಲ್ಲೆ. ಅಂಚ ಇನಿ ನಮ್ಮ ಕಟ್ಟದ ಕೋರಿದೊಂಜಿ ಸುಕ್ಕ ಮಲ್ಪುಗ. ಎನ್ನ ಕಂಡನೆನ ಫ್ರೆಂಡ್ ರಾಜೇಶ್ ಅಣ್ಣೆ ಪಂದುಲ್ಲೇರು, ಆರು ಅಕಲಲ್ಪ ಜಾತ್ರೆದ ಕಟ್ಟ ಅನಾಗ ಅಂಚ ಎಂಕ್ಲೆಗೊಂಜಿ ಕೋರಿ ಕೊರಿಯರು. ಅಂಚ ಎಂಕ್ಲಿನಿ ಐತ ಸುಕ್ಕ ಮಲ್ತೊಂದುಲ್ಲ, ಅರೆಗೊಂಜಿ thank you ಬನ್ನೊಂದುಲ್ಲೆ. ಆರ್ ಕೊರ್ನೆಟಿನಿ ಒಂಜಿ ಕಟ್ಟದ ಕೋರಿದ ಸುಕ್ಕದ ವಿಡಿಯೋ ಮಲ್ಪರೆ ಅಂಚ ಇತ್ತೆ ಆನ್ ಕೋರಿ ದೊಡತೆ ಕೋರಿ ಕರುವಾವುನ ಅವಡು ಅಂತ ತೊಲ್ಲುನ ಪುರ ವಿಡಿಯೋ ಮಲ್ತೊಂದು ಇಜ್ಜಿ. ಪಂಡ ಅವು ಮಲ್ತದೆ ಕಂದಿರ್, ಮಾಸ ಮಲ್ತದೆ ಕಂದಿರ್. ನೆಕ್ಸ್ಟ್ ಟೈಮ್ ಕಟ್ಟದ ಕೋರಿದ ಸುಕ್ಕದ ವಿಡಿಯೋ ಮಿನಿ ಮಲ್ತೆಡೆ ಯಾನ್, ಅಪಗ ಯಾನ್ ಫುಲ್ ಡೀಟೇಲ್ ತೋಜವೆ. ಇತ್ತೆ ನಮ್ಮ ಕುಡ್ಲದ ಸ್ಟೈಲ್ ನಮ್ಮ ಕಟ್ಟದ ಕೋರಿದ ಸುಕ್ಕ ಮಲ್ಪುನು ಎಂಚ ತೂಕ ಬಲೆ. ಇತ್ತೆ ಕಟ್ಟದ ಕೋರಿ ಸುಕ್ಕ ಮಲ್ಪೆರೆ ದಾದಪುರ ಐಟಮ್ ಬೋರ್ಡು ತೂಕ. ಕಟ್ಟದ ಕೋರಿ ಮಲ್ಪೆರೆ ದಾದಪುರ ಐಟಮ್ ಬೋರ್ಡ್ ಪಂಡ ಫಸ್ಟ್ ಕಟ್ಟದ ಕೋರಿ ಬೋರ್ಡು. ಕಟ್ಟದ ಕೋರಿದ ಮಾಸ ತೂನಗನೆ ಗೊತ್ತಾಪುಂತುಲೆ. ಬಕ್ಕ ಬಾಯ್ಲರ್ ಕೋರಿ ಆವಡ್ ಟೈಸನ್ ಆವಡ್ ಕಟ್ಟದ ಕೋರಿದ ಎದುರು ದಾಲ ಇಜ್ಜಿ ತುಲೆ. ಮೂಲೊಂಜಿ ಒಂಜರೇರ್ದು ರಡ್ಡು ಕೆಜಿ ದಾತು ಉಂಡು ಕಟ್ಟದ ಕೋರಿ. ರಡ್ಡು ಕೆಜಿ ಪೂರ ಉಪ್ಪಂದು ನೆಟ್ಟು ನಾನೊಂಜಿ ರಡ್ಡು ಕೆಜಿ ದಾತು ಅಂದಾಜಿಗೆ ಮಸಾಲ ದೆತ್ತೊನ್ವೆ. ಅಂಚನೆ ಅನ್ ಮೂಲೊಂಜಿ ನಲ್ಪ ಮುಂಚಿಗೆ ತೊಂದೆ. ಒಂಜಿ ಕೆಜಿಗೊಂಜಿ ಇರುವತ್ತೈದು ಮುಂಚಿದಾತು ಗೆತೊನೋಡು. ನಿಕ್ಲೆ ಖಾರ ಆಪುಂಡು ಒಂಜಿ ಐನ್ ಮುಂಚಿ ಕಮ್ಮಿ ಮನ್ಪೊಲಿ. ಬಕ್ಕ ಕಟ್ಟದ ಕೋರಿ ಗುಡತೆ ಒಂತೆ ಖಾರ ಬೋಡು ಅದ ಗೆಡ್ಡೆ ಆಪುಂಡು. ಖಾರ ಆಪುಂಡು ಪಂದಿತ್ತನ ಒಂಜಿ ಕಮ್ಮಿ ಮನ್ಪುಲೆ. ಯಾನ್ ಮೂಲೊಂಜಿ ಒಂಜಿ ಕೆಜಿಗೆ ಇರುವತ್ತೈದು ಮುಂಚಿದಾತು ಗೆತ್ತೊನ್ವೆ. ನೆಟ್ಟು ಪೂರ ರಡ್ಡು ಕೆಜಿ ಇಜ್ಜತೆ ಐಕೊಂಜಿ ನಲ್ಪ ಮುಂಚಿಗೆ ತೊಂದೆ ತುಲೆ. ನಿಕ್ಲ ಖಾರದ ಮಿತ್ತು ಡಿಪೆಂಡ್ ಆಪುಂಡು. ರಡ್ಡು ಪುಂಡಿ ದಾತುನತೆ ಕೊತ್ತಂಬರಿಗೆ ತೊಂದೆ. ನಮ್ಮ ಒಂಜಿ ಮುಷ್ಟಿ ಪನ್ಪತೆ, ನಮ್ಮ ಒಂಜಿ ಮುಷ್ಟಿಗೆ ತೊನೋಡು ಕೊತ್ತಂಬರಿ. ಒಂಜಿ ಕೆಜಿಗೆ ಒಂಜಿ ಮುಷ್ಟಿಗೆ ತೊನೋಡು. ಅಂಚೆ ಯಾನ್ ಮೂಲೊಂಜಿ ರಡ್ಡು ಪುಂಡಿ ದಾತು ಕೊತ್ತಂಬರಿಗೆ ತೊಂದೆ. ರಡ್ಡು ಚಮಚದಾತು ಜೀರಿಗೆಗೆ ತೊಂದೆ. ಬಕ್ಕೊಂಜಿ ಮುಕ್ಕಾಲು ಚಮಚದಾತು ಮೆತ್ತಗೆ ತೊಂದೆ. ಬಕ್ಕೊಂಜಿ ಅರ್ಧ ಚಮಚ ಯಾನ ಎಡ್ಡೆ ಮುಂಚಿಗೆ ತೊಂದೆ. ಅಂಚನೆ ಯಾನ್ ಮೂಲು ಒಂಜಿ ನಾಲ್ಕು ಗಂಟೆ ಮಲಮಲ್ಲ ನೀರುಳ್ಳಿನ ಕಟ್ ಮಲ್ದಿ ಒಂದೆ. ಒಂದು ನಮಕ್ ಒಗ್ಗರಣೆಗ್ಲ ಬೋಡು, ಅಂಚನೆ ನಮಕ್ ಪೇಸ್ಟ್ ಮಲ್ಪುನಗಲ ಬೋಡು. ಪೇಸ್ಟ್ ಮಲ್ಪರೆ ಒಂಜಿ ಮೂಜಿ ಕಂಡೆ ಮಲ ಮಲ್ಲ ಯಾನ್ ಬೆಳ್ಳುಳ್ಳಿಗೆ ತೊಂದೆ. ಅಂಚನೆ ಒಂಜಿ ಮಲ್ಲ ತುಂಡು ಶುಂಠಿ, ಒಂಜಿ ಮೂಜಿ ಕಾಯಿ ಮುಂಚಿಗೆ ತೊಂದೆ. ಈಗಲೇ ಕಾಯಿ ಮುಂಚಿ ಬೊರ್ಚಿಡ ಸ್ಕಿಪ್ ಮನ್ಪುಲಿ, ಅಂಡ ಪಾಂಡ ಅಂತ ಎಡ್ಡೆ ಆಪುಂಡು.
ಬೆಳ್ಳುಳ್ಳಿದ ಚೋಲಿ ದೆಪ್ಪೊಡು ಪಂದ್ ದಾಲ ಇಜ್ಜಿ, ಟೈಮ್ ಇತ್ತಂಡ ದೆಪ್ಪೊಲಿ, ಯಾನ್ ಮಾತ್ರ ದೆತ್ತಿನಿ, ದೆಪ್ಪೊಡೆ ಪಂದ್ ದಾಲ ಇಜ್ಜಿ. ಅಂಚನೆ ಒಗ್ಗರ್ನೆಗ್ ಸಾಸಿವೆ, ಬೆಳ್ಳುಳ್ಳಿ ಬೊಕ್ಕ ಬೇವುರೆ ಬೋಡು. ಅಂಚನೆ ಮೂಲು ರುಚಿಕ್ ತಕ್ಕ ತೂದು ಪಾಡ್ರೆ ಕಲ್ಲುಪ್ಪುಗೆ ತೊಂದೆ ಯಾನ್, ನಿಕುಲು ಪೊಡಿ ಉಪ್ಪುಲ ಪಾಡೊಲಿ. ಅಂಚನೆ ತಾರದೆಣ್ಣೆ ಬೊಕ್ಕ ನಂಕ್ ಲಾಸ್ಟ್ಗೆ ಪಾಡ್ರೆ ಕೊತ್ತಂಬರಿ ಸೊಪ್ಪು ಒಂಜಿ ಅರ್ಧ ಗಡಿ ತಾರೆ ಪಾಡೊಂದುಲ್ಲ ಯಾನ್. ಬೊಕ್ಕ ನಮಕ್ ಮಂಜಲು. ಇತ್ತೆ ಯಾನ್ ಫಸ್ಟ್ ಒಂಜಿ ಅರ್ಧ ಗಡಿ ತಾತು ತಾರಾಯಿ ಪೆರೆ ಒಂದುಲ್ಲೆ, ನಿಕ್ಲೆ ಜಾಸ್ತಿ ಪೊಡಿತ್ತನ ಒಂಚೂರು ಜಾಸ್ತಿ ಪಾಡೊಲಿ. ಇತ್ತೆ ನಮ್ಮ ಕೋರಿಗೆ ಪೂರ ಮಸಾಲ ಪೊತ್ಪುಗ. ದಿಕ್ಕೆಲ್ಡ್ ಗೆಂಡ ಎತ್ತಂಡ ಎಡ್ಡೆ ಆಪುಂಡು ಮುಂಚಿ ಪೂರ ಕಾಯರೆ. ಇತ್ತೆ ನಮ್ಮ ಮುಂಚಿ ಪಾಡೊನ್ಗ ಬಣಲೆ ಬೆಚ್ಚಾತಂಡು. ಯಾನ್ ಮೂಲು ಮುಂಚಿ ಪೊತ್ಪುನಗ ಸುಕ್ಕ ಮಲ್ಪೆರತೆ ಅಂಚೆ ಯಾನ್ ಎಣ್ಣೆ ಪಾಡೊಂದು ಇಜ್ಜಿ, ನಿಕ್ಲೆ ಬೋಡಿತ್ತಂಡ ಪಾಡೊನುಲಿ. ಲಾಯ್ಕೊಂದು ಕಾಯೊಡುಂದು. ಇತ್ತೆ ಯಾನ್ ಮೂಲು ಮೆಂತೆಲ ಎಡ್ಡೆ ಮುಂಚಿಲ ಫಸ್ಟ್ ಪಾಡಿಯೆ. ಒಂದು ರಪ್ಪ ಕಾಯುಂಡು, ದಾಯೆ ಪಂಡ ಕರ್ಬದ ಬನಲೆತಿ ಅಂಚ ರಪ್ಪ ಕಾಯುಂಡು. ನೆಕ್ಕಿತ್ತೆ ಜೀರಿಗೆಲ್ಲ ಪಾಡ್ಗ. ಇತ್ತೆ ನೆಕ್ ಕೊತ್ತಂಬರಿಲ ಪಾಡ್ಗ. ಕೊತ್ತಂಬರಿಲ ಪಾಡಿಯೇನು. ಒಯ್ಕ್ಲ ಯಾನ್ ಎಣ್ಣೆ ಪಾಡೊಂದು ಇಜ್ಜಿತ್ತೆ, ಮಸಾಲಾಗ ಪೂರ ಒಯ್ಕ್ಲ ಎಣ್ಣೆ ಪಾಡೊಂದು ಇಜ್ಜಿ. ನಿಕ್ಲೆ ಬೋರ್ಡ್ ಬಂದಿತ್ತಂಡ ಪಾಡೊನೊಲಿ, ಪಾಡ್ರೆ ಬಲ್ಲಿ ಪಂದಾಲ ಇಜ್ಜಿ. ಆಂಡಂದು ಸುಕ್ಕೋಗಿ ಯಾನ್ ಪೊಡಿ ಮಲ್ಪುನಗ ಆತ್ ಪೊಡಿ ಆಪುಜಿಂದು ಸಣ್ಣ, ಐಕೋಸ್ಕರ ಎಣ್ಣೆ ಪಾಡಂದೆ ಪೊತ್ತುಂಡ ಲಾಯ್ಕ್ ಪೊಡಿ ಆಪುಂಡು ನಮಕ್ ಮಸಾಲ. ಇತ್ತೊಂದು ಯಾವು ಕಾಯಿಂಡು ಯಾನ್ ದೆತ್ತೊನ್ವೆ ಇತ್ತೊಂದು ಕಾಯಿಂಡು ಯಾವು. ಇತ್ತೆ ಮೂಲು ಚೂರು ತಾರದೆಣ್ಣೆ ಪಾಡೊಂದುಲ್ಲೆ. ಎಣ್ಣೆ ಬೆಚ್ಚಾಣಿತ್ತೆ ನೀರುಳ್ಳಿ ಪಾಡೋಡ್ಕ ನೆತ್ತ, ಯಾಕಂದ್ರೆ ನಮ್ಮ ಕಟ್ ಮಲ್ದಿವೊಂದಿನ ಅರ್ಧದಾತ್ ನೀರುಳ್ಳಿ ಪಾಡೋಡ್ಗ. ಕಾಯಿ ಮುಂಚಿನ್ಲ ಪಾಡ್ಗ ನೆಕ್ ಕಟ್ ಮಲ್ತು ಪಾಡೊಂದೇನು. ಇತ್ತೊಂದು ನೀರುಳ್ಳಿ ಲಾಯ್ಕಡ್ ಕಾಯೋಡು. ನೆಕ್ಕೊಂತೆ ಬೇವ್ರೆಲ್ಲ ಪಾಡೋನ್ಗ. ಯಾವಿತ್ತೆಂದು ದೆಪ್ಪುಗ ತುಲೆ ಈತ್ ಕಾಯಿಂಡ ಯಾವು ಯಾವಿತ್ತೆಂಬೆನ್ ದೆಪ್ಪುಗ.
ಇದು ತಾರಾಯಿ ಪೊತ್ಪುಗ. ಯಾಮೂಲು ಒಂಜಿ ಗಡಿ ತಾತು ತಾರಾಯಿಗೆ ತೊಂದೆ ನಿಕ್ಲೆಗೆ ಹೆಚ್ಚ ಬೋಡಿತನ ಪಾಡೋನೊಲಿ. ಇತ್ತೆ ಲಾಯಕ್ ಪೊತ್ಪುಗ. ನೆಕ್ ರಡ್ಡ್ ಬೇವ್ರೆಲ್ಲ ಪಾಡೊಂದುಲ್ಲೇನೆ. ಒಂದು ತಾರಾಯಿ ಪೊತ್ತಿನ ಪರಿಮಳ ಬಣ್ಣ ಮುಟ್ಟ ಒಂಚೂರು ಪೊತ್ಪೊಡು, ಕರ್ಂಚರ ಬಲ್ಲಿ ಮಾತ್ರ ತಾರಾಯಿ. ಇತ್ತೊಂದು ಯಾವ ರೆಡಿ ಅಂಟುಲೆ. ತುಲೆ ತಾರಾಯ್ದ ಪೂನ್ಯಾನ ಪೊತ್ತು ದಾಂಡು ಗೆತ್ತೊಂಡೆ ತುಲೆ. ಇಂಚ ಲಾಯಕಡು ಪೊತ್ಪೊಡು. ಇತ್ತಂದೇನು ಕಡೆಯರುಂಡು ಮಿಕ್ಸಿಡ್ ಅಂಡ್ ಅಂದೇನು ಸಣ್ಣದಲ್ಲ ಕಡೆಯರೆಜ್ಜಿ ಒಂಜಿ ಸುತ್ತು ತಿರ್ಗುನಾಗ ಒಂದೇನು ಬಂದ್ ಮಂತಂಡೆ ಯಾವು. ನೆಕ್ಕಿತ್ತೇನು ತಾರ ಇಂಚೂರು ಕಡೆನಾಗ ಚೂರು ಉಂಡತೆ ಪಜ್ಜಿ ಚೂರು ಜೀರಿಗೆ ಪಾಡೊಂದುಲ್ಲ ನೆಕ್. ಅಂಚೆನೆ ಚೂರು ಪಜ್ಜಿ ಚೂರು ಕೊತ್ತಂಬರಿ ಪಾಡೊಂದುಲ್ಲ. ಒಂದು ಎಡ್ಡೆ ಆಪುಂಡು ಪರಿಮಳ, ಐಕೋಸ್ಕರ ಪಾಡು. ನಿಕ್ಲೆ ಬೊರ್ಚಿಡ ನೀನು ಸ್ಕಿಪ್ ಮನ್ಪುಲಿ, ಯಾನ್ ಇಂಚೆನೆ ಮಲ್ಪುನು. ನೇನಾರ ಒಂಜಿ ಸುತ್ತು ಕಡೆ ದೆತ್ತೊನ್ಗ. ಮಸಾಲ ಪೂರ ಪೊತ್ತು ದಾಂಡ್ ಇತ್ತೆಂದು ಮಸಾಲ ಗುಣತೆ ಯಾನ್ ನೀರ್ ಪಾಡಂದೆ ಸುಕ್ಕ ಕಡೆ ಒಂದುಲ್ಲೆ ಪೊಡಿ ಪೊಡಿ ಕಡೆ ಉಂಡು. ಒಂದು ಮಸಾಲ ಪೂರ ನೆಟ್ಟೆ ಉಂಡು, ಒಟ್ಟಿಗೆ ಉಂಡು, ಮಿಕ್ಸ್ ಉಂಡು. ಒಂದು ಮಸಾಲ ಬಕ್ಕ ಮುಂಚಿ ಒಟ್ಟಿಗೆ ಬೋಡಂಡ ಒಟ್ಟಿಗೆ ಎಲ್ಲ ನಮ್ಮ ಪೌಡರ್ ಮನ್ಪುಲಿ, ಇಜ್ಜಿಡ ಸಪ್ರೇಟ್ ಬೋಡಂಡ ಸಪ್ರೇಟ್ಲ ಮನ್ಪುಲಿ. ಇತ್ತೆಂದೇನು ಪೌಡರ್ ಮನ್ಪುಲಿ. ಆ ನೀರ್ ಪೂರ ದಾಲ ಪಾಡೊಂದಿಜ್ಜಿ, ನೀರ್ ಪಾಡಂದೇನೆ ಪೊಡಿ ಮಂತೊಂದುಲ್ಲೆ. ಅಂಚೆನೆ ನಮ್ಮ ಫ್ರೈ ಮಲ್ದಿ ಒಂದಿನ ಅಂಚಿತ್ತಿನ ನೀರುಳ್ಳಿ ಬೇವುರೆ ಕಾಯಿ ಮುಂಚಿನತೆ ಇಂದೇ ನಮ್ಮ ಪೇಸ್ಟ್ ಮಲ್ಪೊಡು. ಪೇಸ್ಟ್ ಮಲ್ಪುನಾಗ ನಮ್ಮ ಏಕಡೆ ಕಟ್ ಮಲ್ದಿ ಒಂದಿನ ಅಂಚಿನ ಬೆಳ್ಳುಳ್ಳಿ ಬಕ್ಕ ಶುಂಠಿ ಇದೇನು ನಾನು ಫ್ರೈ ಮಲ್ತದಚ್ಚಿ ಇಂದು ಪಜ್ಜೆ ಪಾಡೋಡು ಲಾಯ್ಕ್ ಹಾಪುಂಡು. ಈತೇನು ನೋತೆ ನಮ್ಮ ಒಟ್ಟಿಗೆ ಒಂಜಿ ಲಾಯ್ಕ್ ಚೂರು ನೀರು ಪಾಡ್ದು ಪೇಸ್ಟ್ ಮಲ್ಪೊಡು. ನೆಕ್ಕೊಂಜಿ ಬಿತ್ತು ಪುಲಿಲ ಪಾಡೋಡು. ಒಂದು ಪೇಸ್ಟ್ ಮಲ್ಪುನಾಗ ನೆಕ್ಕೊಂಜಿ ಬಿತ್ತು ಪುಲಿ ಪಾಡೋಲಿ, ಬೋಡಿತ್ತನ ಪಾಡ್ಲೆ ಇಜಿನ ಬಕ್ಕ ನಮಕ್ ಕೋರಿ ಬೇಯರ ದಿನಗ ಲಿಂಬೆ ಪುಲಿಲ ಪಾಡ್ರೆ ಉಂಡು. ಅಂಚ ಇನಿ ಕಟ್ಟದ ಕೋದ ಸುಕ್ಕೊನ್ಲ ನಮ್ಮ ಬಿಸಲೆಡೆ ಮಲ್ಪುಗ. ಯಾನೆ ಕಡ್ ನೀರುಳ್ಳಿ ಫ್ರೈ ಮಲ್ತಿನಿಟ್ಟು ಒಂತ ಎಣ್ಣೆ ಒರಿದಿನೇನು ಪಾಡಿಯೆ ನೆಕ್ ಯಾವ್ಜಿ ಪಾಡೋಡುತ್ತೆ ಒಂತ ನೆಕ್ಕೊಂತ ಎಣ್ಣೆ ಪಾಡೊಂದುಲ್ಲ ಯಾನ ನೆಯ್ ಬೋಡಿತನ ನೆಯ್ಲ ಪಾಡೋಲಿ. ಎಣ್ಣೆ ಬೆಚ್ಚಾಂಡು ನೆಕ್ಕೊಂತ ಬೆಳ್ಳುಳ್ಳಿ ಗುದ್ದುದು ಪಾಡೋನ್ಗ. ಅಂಚೆ ನೆಕ್ ಸಾಸಿವೆಲ್ಲ ಪಾಡ್ಗ, ನೀರುಳ್ಳಿನ ಪಾಡೋನ್ಗ. ಬೇವುರೆ ಪಾಡೊಂದುಲ್ಲ ಯಾನ. ನೀರುಳ್ಳಿ ಲಾಯ್ಕಡೆ ಕಾಯಾಡು. ನೀರುಳ್ಳಿ ಕಾಯಿನೆ ನಮ್ಮ ಕೋರಿ ಪಾಡ್ಗ ಇತ್ತೊಂದೊಂಚೂರು ಕಾಯಾಡು. ಬಕ್ಕಂದು ಟೈಸನ್ ಕೋರಿಡ್ಲ ಮನ್ಪೊಲಿ ಸುಕ್ಕ ಆಂಡ ಅದು ಕಟ್ಟದ ಕೋರಿದ ಟೇಸ್ಟ್ ಮಾತ್ರ ಅವು ಟೈಸನ್ ಕೋರಿಡ್ಲ ಬರ್ಪೂಜಿ. ಕಟ್ಟದ ಕೋರಿದ ಕಜಿಪುಣದ ಅವು ತಿಂದಿನಕ್ಲೆ ಮಾತ್ರ ಗೊತ್ತಾಯ್ತ ಟೇಸ್ಟ್. ಇತ್ತೊಂದು ನಮ್ಮ ಪಾಡ್ಗ.
ಇತ್ತೆ ಮೂಲು ನೀರುಳ್ಳಿಲ ಕಾಯಿಡು ಇತ್ತೆ ನಮ್ಮ ಕೋರಿ ಪಾಡ್ಗ. ನೆಕ್ಕಿತ್ತೆ ಮಂಜಲ್ ಪಾಡೋನ್ಗ. ಒಂಜಿ ಸಿಕ್ಕೆ ಬರಡು ಮಿಕ್ಸ್ ಮಲ್ತೊನ್ಗ. ತುಲೆ ಮಂಜಲ್ ಮಾತ್ರ ಪಾಡ್ನಿ ನಾನು, ಉಪ್ಪು ನನ ಪಾಡೋಡು ನಾನು ಒಂಜಿ ಸಿಕ್ಕೆ ಬರಡ್ ಪಂದು. ನೀರುಳ್ಳಿ ದೊಟ್ಟುಗು ಲಾಯ್ಕುಡರ ಒಂಜಿ ಸಿಕ್ಕೆ ಬರಡು. ತುಲೆ ಕಟ್ಟದ ಕೋರಿದ ಕಾರ್ ಎರೆಗೆ ಇಷ್ಟ ಪನ್ಲೆ? ಎಂಕ್ ಕಟ್ಟದ ಕೋರಿದ ಕಾರ್ ಇಷ್ಟ ಇಜ್ಜಿ, ಕೆಲವರಿಗೆ ಕಟ್ಟದ ಕೋರಿದ ಅತನ ಕೋರಿದ ಕಾರ್ ಪಂಡ ಬಾರಿ ಇಷ್ಟ. ಅಂಚ ಸಿಕ್ಕೆ ಬತ್ತಂಡು. ಇತ್ತೆ ನನ ನೆಕ್ ಉಪ್ಪು ಪಾಡ್ಗ. ಉಪ್ಪು ಪಾಡೊಂದುಲ್ಲೇನು. ಉಪ್ಪು ಬೇಯ್ನಗನೆ ಒಂತೆ ಕಟಕ್ ಅದು ಪಾಡೋಡು. ಇತ್ತೊಂದೇನವರ ಪೊರ್ಲುಡು ಮಿಕ್ಸ್ ಮಲ್ಪುಗ. ಇತನೆಕ್ ಲಿಂಬೆ ಪುಲಿ ಪುಂಟೊಂದುಲ್ಲೆ ಯಾನ್ ಒಂಜಿ ಇಡೀ ಲಿಂಬೆ ಪುಲಿನ್ ಪುಂಟುವೆ ನೆಕ್. ಪಂಡ ಕಟ್ಟದ ಕೋರಿ ಗಟ್ಟಿ ಅತೆ, I ಲಿಂಬೆ ಪುಲಿ ಪುಂಟುಂಡ ರಪ್ಪ ಬೇಯ್ಪುಂಡು. ಇತ್ತೆ ನಮ್ಮ ಎಕಡೆ ಕಡೆದಿತ್ತಿನ ಪೇಸ್ಟ್ ಪಾಡ್ಗ. ನಮ್ಮ ಶುಂಠಿ ಬೆಳ್ಳುಳ್ಳಿ ನೀರುಳ್ಳಿ ಪೂರ ನಮ್ಮ ಪೇಸ್ಟ್ ಮಂದತೆ. ಇತ್ತೆಂದೇನಾರ ಪೊರ್ಲುಡು ಮಿಕ್ಸ್ ಮಲ್ತೊನ್ಗ. ಮಿಕ್ಸ್ ಮಲ್ಪುಗ. ಪೇಸ್ಟ್ ಪೂರ ಒಟ್ಟಿಗೆ ಬೇಯ್ಯಡು. ಬೇಯ್ಯಡಿ ಬಾಯಿ ಮುಚ್ಚಿ ದಿಯೊಂದುಲ್ಲೆ. ಕೋರಿ ಬೇಯ್ತನ ತೂಕ. ಬೇಯ್ತನ ಬಂದಾಪುಂಡು ಒಂಜಿ ದೆತ್ತದು ಬೇಯ್ತನ ತೂಕ. ಎಲು ಬುಂಡ ಕೋರಿ ಬೇಯ್ತನ ಬಂದ ಅರ್ಥ. ತುಲೆ ಇಂಚೆನೆ ತಿನ್ಕ ಬಂದಾಪುಂಡು. ಮಸಾಲ ಪಾಡುದುಂಬೆ ನೆತ್ತ ಪೇಸ್ಟ್ ಒಟ್ಟುಗು ಬೇಯ್ದನ ತಿಂದು ಲಾಯ್ಕ ತೂನನೆ ಲಾಯ್ಕ್ ತೋಜುಡು. ಇಂಚೆನೆ ತಿನ್ಕ ಬಂದಾಪುಂಡು. ತುಲೆ ಇತ್ತೊಂದು ಎಲು ಎಲು ಬುಡ್ಪುನ ತೂದು ಅರೆ ಪಂಡಾಂಡ್ ನಮ್ಮ ಕಡೆ ತಿನ್ನ ಮಸಾಲ ಪೂರ ಪಂಡಾಂಡ್ ಬೇಯ್ತನಂದ ಅರ್ಥ. ಒಂಜಿ ಎಲುತ ಪೀಸ್ ದೆತ್ತದು, ಇಂಚಿನ ಎಲುತ ಪೀಸ್ ದೆತ್ತದು ಮಾಸ ಬುಡ್ಪುನ ತೂಡು. ಅಂಚ ಬುಂಡ ಒಂದು ಕೋರಿ ಬೇಯ್ತುಂಡು ಬಂದು.
ತುಲೆ ಅಂತೆ ಮಸಾಲ ಪೂರ ಪೊತ್ತುದು ಪೊಡಿ ಮಂತ್ ಕಂದ ತುಲೆ ತುಲೆ ಮುಂಚಿದ ಪೊಡಿ ಬಕ್ಕ ಮಸಾಲ ಪೂರ ಪೊಡಿ ಮಂತ್ ಕಂದೆ. ತಾರಾಯ್ದ ಪೂ ಪೂರ ಮುಂಚಿತ ಪೊಡಿ ಅನ್ ಬೇತೆನೆ ಪೊಡಿ ಮಲ್ದೆ ಒಟ್ಟಿಗೆ ಮನ್ಪುಲಿ ಅಂಚ ದಾಲೆಜ್ಜಿ ಅನ್ ಬೇತೆ ಬೇತೆನೆ ಮಲ್ತೀನಿ. ಬೊಕ ಕೊತ್ತಂಬರಿ ಜೀರಿಗೆ ಪೂರ ಒಟ್ಟಿಗೆ ಮಲ್ದೇನು. ಬೊಕ ತಾರಾಯ್ದ ಪೂನ್ಲ ಒಂತೆ ನಮ್ಮ ತಿರ್ಗದೆತ್ತಂಡ ಯಾವುಡು ಪೊಡಿ ಮಲ್ತಂಡ ಯಾವುಡು. ಪೂರ ಮಸಾಲೆ ಲಂಚಿನೆ ನಮ್ಮ ಪೊತ್ತುದು ಒಂತೆ ಚೌಲಿ ಆಯ್ಬಕ್ಕ ಪೊಡಿ ಮಲ್ಪೊಡು. ಇತ್ತನೆಕ್ ಮಸಾಲ ಪಾಡೋನ್ವೆ ಮಿಕ್ಸ್ ಮಲ್ಪುಗ. ನೀರು ಪೂರ ದಾಲ ಪಾಡ್ದು ಜಿಯಾರ ನೀರು ಬುಡ್ಪುಡು. ನಿಕ್ಲೆ ಬೋಡಿತ್ತುಂಡ ನಮ್ಮ ಪೇಸ್ಟ್ ಕಡೆನ ಮಿಕ್ಸಿನ ಚೂರು ತೊರತ್ತು ಬೋಡಂಡ ಪಾಡೋನೊಲಿ. ಜಾಸ್ತಿ ಪೂರ ದಾಲ ಪಾಡೊಡ್ಚಿ, ಚೂರು ತೊರತ್ತು ಪಾಡೊಂಡ ಯಾವುಂಡು. ಇತ್ತೆ ಅನ್ನಕ್ಕೆ ಮುಂಚಿನ ಪೊಡಿ ಮಂತಿತ್ತಿನ ಪಾಡೋನ್ವೆ ಮಿಕ್ಸ್ ಮಲ್ಪುಗ. ತೂ ಅಂತ ಅದೋಟು ದಿವೋಡು ಸ್ಲೋ ದಿವೋಡು. ಇತ್ತೆ ಮಿಕ್ಸ್ ಮಲ್ತೊನ್ವೆ. ಪುಗೆ ಕಾತ್ ಗೊತ್ತಾ ಒಂದಿಜ್ಜಿ ವಿಡಿಯೋ ಪುಗೆ ಕೊಂತೆ ಕಪ್ಪು ಬರೋದುಂಡು. ಒಂದಿತ್ತೆ ಅರೆಪು ದೊಟ್ಟುಕೊಂತೆ ಕುರ್ಲಟ್ ಲಾಸ್ಟಿಗೆ ಬಕ್ಕ ಲಾಸ್ಟಿಗೆ ನಮ್ಮ ತಾರಾಯಿ ಪಾಂಡಾಂಡು. ಇತ್ತೆ ಒಂಜಿ ಬಾಯಿ ಮುಚ್ಚಿ ದೀಪೆ. ಇತ್ತೆ ನೆಕ್ ತಾರಾಯ್ದ ಪೂನ್ಲ ಪಾಡೊನ್ವೆ. ತಾರಾಯ್ದ ಪೂನ್ ಲಾಸ್ಟ್ ಪಾಂಡಾಂಡು. ತಾರಾಯ್ದ ಪೂ ಪಾಡ್ದೊಂಜಿ ಮೆಲ್ಲ ಮಿಕ್ಸ್ ಮಲ್ತಂಡಾಂಡು. ಯಾನಿತ ತೂನ್ ಪೂರ ತೆಕ್ಕದೆಂದು ಗೆಂಡೊಡೆ ಎತ್ತೆಂದು ಮಲ್ತೊಂದುಲ್ಲೆ. ಅಡಿ ಪತ್ತರ ಬಲ್ಲಿ ಕಟ್ಟದ ಕೋರಿದ ಸುಕ್ಕ ಅನ್ನಾಗ ಕೋರಿಲ ಕೆಲೆತೊಂದುಂಡು. ನಾವೆಲ್ಲ ಸುಕ್ಕ ಮಲ್ಪೊಲೆ ಪನ್ಪನೊಡ್ಚಿ. ಬೊಕ ನೆಕ್ ಗರಂ ಮಸಾಲ ಪೂರ ದಾಲ ಪಾಡ್ದುಜಿ. ನಿಕ್ಲೆ ಬೋಡಿತ್ತುಂಡ ಪಾಡ್ಲೆ ಗರಂ ಮಸಾಲ. ಮಿಕ್ಸ್ ಮಲ್ತೊಂದು ಉಪ್ಪೊಡು ನಡುಟು ಮೆಲ್ಲ ಮಿಕ್ಸ್ ಮಲ್ತಂಡ ಯಾವುಂಡು ಜಿಂಡ ಅಡಿಮೀನಿ ಪತ್ತಂಡ ದಾಲ ಆಪುಜಿ ಮೆಲ್ಲದಿಂದ ದಾಲ ಆಪುಜಿ. ಒಂದು ದಿಕ್ಕೆಲ್ದ ಬಗ್ಗೆ ಕೇಂದಿತ್ತಿರು. ಒಂದು ನಮ್ಮ ಕುಲ ಹಿಡ್ದು ಕಂದಿನಿ ನಿಕ್ಲೆ ಬೋಡಿತ್ತನ ಪನ್ನೆ ಅಲ್ಪ ಪೋದು ವಿಡಿಯೋ ಮಲ್ಪೆ ಬೋಡಿತ್ತನ ಅವ್ಲು ಮಾತ ಐಟಮ್ಲ ಉಂಡು ಮಣ್ಣದ ಅಂಚ ನಿಕ್ಲೆ ಬೋಡಿತ್ತನ ಪನ್ನೆ ಅಲ್ಪ ವಿಡಿಯೋ ಮಲ್ಪೆ. ನಿಕ್ಲೆ ದಾಲ ಬೋಡಿತ್ತಂಡ ಅಲ್ಪ ಅದು ಕನವಲಿ.
ಇತ್ತೊಂದು ರೆಡಿ ಆಡಿ ಯಾವು ತುಲೆ ತೋಜುನೆ ಗೊತ್ತಿಜ್ಜಿ. ನಮ್ಮ ತುಳುನಾಡ್ದ ಫೇಮಸ್ ಅಂಚೆ ನಮ್ಮ ತುಳುವೆರೆ ಕೈ ರುಚಿದ ಸ್ಟೈಲ್ ನಮ್ಮ ಕಟ್ಟದ ಕೋರಿದ ಸುಕ್ಕ ರೆಡಿ ಆಂಡ್. ಒಂದು ಕಟ್ಟದ ಕೋರಿಗೆ ಮಾತ್ರ ಅತ್ತು, ನಮ್ಮ ಇಂಚ ಕೋರಿಗ್ಲ ಮಲ್ಪೊಡಿ, ಟೈಸನ್ ಕೋರಿಗೆ ಪೂರ ಇಂಚ ಮಲ್ತಂಡಲ ಆಯ್ ಕಾಪುಂಡು. ಸುಕ್ಕ ರೆಡಿ ಅಂತುಲೆ ಪುಗೆಕು ಅಂತ ಗೊತ್ತಾವಂದಿಜ್ಜಿ ತುಲೆ ಎಂಚಾತನ ತುನಾನೆ ಗೊತ್ತಾದುಪ್ಪು ಇಂಚ ಉಂಡು ಕಲ್ಲರ್ ಆಂಡ ಪುಗೆಕು ಅಂತ ನಮಕ್ ತೋಜೊಂದಿಜ್ಜಿ. ಎರೆ ಕಾರ್ ಬೋರ್ಡು ಕಟ್ಟದ ಕೋರಿದ ತುಲೆ ಎರೆಗಾಣಲ ಇಷ್ಟ ತಿನ್ನಕ್ಲೆಗಿತ್ತೆ ಆಸೆ ಅವು ತೂನಾಗ. ತುಲೆ ನಮ್ಮ ತುಳುವೆರೆ ಕೈ ರುಚಿದ ಕಟ್ಟದ ಕೋರಿದ ಸುಕ್ಕ ರೆಡಿ ಆಂಡು ತುಲೆ. ಕೊತ್ತಂಬರಿ ಸೊಪ್ಪು ಪಾಂಡ ಒಂದು ಜಡ್ಡೆ ಆಪುಂಡು ಫ್ಲೇವರ್, ಐಕೋಸ್ಕರ ಪಾಡೊಂದುಲ್ಲೆ. ಕಜಿಪು ರೆಡಿ ಅದು ಬಂದ್ ಮಲ್ಪೆರ ಅನ್ನಾಗ ಕೊತ್ತಂಬರಿ ಸೊಪ್ಪು ಪಾಂಡಾಂಡ್ ಇತ್ತಂದೇನು ಪಾರ್ದಾಯಕ ಬಾಯಿ ಮುಚ್ಚಿ ತಿಂಡಾಂಡ್ ಗ್ಯಾಸ್ ಬಂದ್ ಮಲ್ಪೊಲಿ. ಸುಕ್ಕ ತುಲೆ ಎಂಚಾತನ್ ಪಂದ್. ಮಂಜುನಾಥ್ ಪನ್ಪಿನಾರ್ ಒಂಜಿ ಕೋರಿ ಸುಕ್ಕದ ವೀಡಿಯೋ ಮನ್ಪುಲೆ ಬೇಗ ಪಂದ್ ಪಂದಿತ್ತೀರ್. ಅಂಚ ಯಾನ್ ಇನಿ ಮಲ್ತೆ ಯಾನ್. ಅಂಚ ತುಯ್ಯಡ್ ಒಂಜಿ ಕಮೆಂಟ್ ಮಂತ್ ಪನ್ಲೆ. ಅಂಚನೆ ಮಾತೆರೆಗ್ಲ ಈ ವಿಡಿಯೋ ಇಷ್ಟ ಆದಿಪ್ಪು ಪಂದ್ ಯಾನೆನ್ವೆ. ವಿಡಿಯೋ ಇಷ್ಟ ಆಂಡ ಇಂಕೊಂಜಿ ಲೈಕ್ ಕೊರ್ಲೆ. ಬೊಕ್ಕ ಕೆಲವೊಂಜಿ ಕಮೆಂಟ್ಸ್ ಬೈದ್ಂಡ್ ವೀಡಿಯೋಸ್ ಮಲ್ಪರೆ, ಯಾನ್ ಮಲ್ಪೆ ಆಯ್ನಾತ್ ಬೇಗನೆ. ವಿಡಿಯೋ ಮಿನಿ ಇಷ್ಟ ಆದಿತ್ತಂಡ ವಿಡಿಯೋಗೊಂಜಿ ಲೈಕ್ ಕೊರ್ರೆ ಮದಪೊರ್ಚಿ. ಅಂಚನೆ ಏರ್ಲ ನಮ್ಮ Thuluvere Kai Ruchi ನನಲ ಏರ್ಲ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದಿತ್ತಾಡ ಒಂಜಿ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚನೆ ಆಯ್ನಾತ್ ಈ ವಿಡಿಯೋನು ಮಾತೆರೆಗ್ಲ ಶೇರ್ ಮಂತದ್ ನಮ್ಮ Thuluvere Kai Ruchiಗೊಂಜಿ ಸಪೋರ್ಟ್ ಮನ್ಪ. ತಿಕ್ಕಗ ನನೊಂಜಿ ವಿಡಿಯೋದೊಟ್ಟಿಗೆ. ಅಂಚನೆ ಈತ್ ಪೊರ್ತು ನಿಕಲ ಅಮೂಲ್ಯವಾಯಿನಂಚಿತ್ತಿನ ಸಮಯನ್ ಕೊರ್ದು ವಿಡಿಯೋ ಲಾಸ್ಟ್ ಮುಟ್ಟ ತೂಯಿನ ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು.